¡Gracias!

i uh -huh. ಪರಮಾತ್ಮ ಕೇಶವ ನಿನ್ನಯ ನಮೃತವಾ ನಲಿಯುದೆ ನನ್ನ ಜೀವಾ ಪರಮಾತ್ಮ ಪರಮಾತ್ಮ ಹನ್ನೆರಡು ವರ್ಷ ವನವಾಸ ಒಂದು ವರ್ಷ ಅಜ್ಞಾಸವಾಸವನ್ನು ಮುಗಿಸಿಕೊಂಡು ಹಸ್ಸಿನ ಅವತಿಗೆ ಹಿಂದಿರುಗಿದರು ಆ ಪರಮಾತ್ಮನ ಕೃಪೆಯು ಇನ್ನೂ ನಮ್ಮ ಮೇಲೆ ಬೀಳಲೇ ಇಲ್ಲವಲ್ಲ ಇರಲಿ ಅಗ್ರಜನ ಅಪೇಕ್ಷೆಯಂತೆ ನಾನೀಗಲೇ ದ್ವಾರಕಿಗೆ ತೆರಳುವೆನು ಸದಾ ಅಭಯಂ

गुना हरि कुला मर्दना जगदा व्यापका व्यापका जगद जीवात्मा का जगदा, जीवात जगदा व्यापका जगद जीवात्मा का भक्त भक्तरा अवय ರವಿಂದ ನಯನ ಸದಾ ನಿನ್ನ ಅಭಯಂ ನಿರಂತರ ಪುರೇ ನಯ ದಿಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು ಆರ್ಯಾವರ್ತದ ಯೋಗಶ್ರೇಷ್ಠನು ನನ್ನ ಪ್ರಾಣಸಕನು ಬಂಧುವು ಆದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು ಯಾದವ್ರಣಿಯು ಪಾಂಡು ಪಾಂಡವರ ಪಕ್ಷವನ್ನು ವಹಿಸಿದನು ಇನ್ನು ವಿಜಯಲಕ್ಷ್ಮಿಯು ನಮ್ಮ ಕೈ ನಮ್ಮ ಕೈ ಸೇರಿದಂತೆಯೇ ಈಗ ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು ಎಂತಹ ಕಾರ್ಯವನ್ನು ಮಾಡಿದೆ ಪರಮಾತ್ಮ ಸಹತ್ರದಿಂದ ನಿನ್ನ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ ಪರಮಾತ್ಮ ಆ ಕಾರ್ಯವನ್ನು ಮಾಡಿದವನು ನಾನಲ್ಲ ಆ ದುರ್ಯೋಧನನು ನಾನು ಜಯ ಬಯಸಿ ಇಲ್ಲಿಗೆ ಬಂದವನಲ್ಲ ನನಗೆ ಬೇಕಾದದ್ದು ನೀನು ನಿನ್ನನ್ನು ಹೊಂದಿದೆನು ಕೃಷ್ಣ ನಿನ್ನನ್ನು ಹೊಂದಿದೆನು धवी नयदी

i could ரனா! सी ॾु साधु सा नुव బునా <laughs> విడర <laughs> <laughs> Amen. ಪರಮಾತ್ಮ ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ ನನಗೆ ಬೇಕಾದದ್ದು ನೀನು ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು ನಿರ್ಗತಿಕರ ಗತಿಯು ರಥ ಭ್ರಷ್ಟನಿಗೆ ಮಾರ್ಗದರ್ಶಕನೂ ಆದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು ನನಗೊಂದು ಗತಿಯನ್ನು ತೋರಿಸು ನಿನ್ನ ವರದ ಅಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ ಆಗ ನಾನೂ ನೋಡುವೆನು ಶತ್ರುಗಳು ನೋಡುವರು ಇಡೀ ಜಗತ್ತೇ ನೋಡುವುದು ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು ನಿಯತಿಯ ವಕ್ಷದಲ್ಲಿ ಮಾನವನ ಜೀವನದ ವಿಶ್ರಾಂತಿಯು ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು ಈಗ ನನಗೆ ಅನುಮತಿಯನ್ನು ಕೊಡು ಪುನಃ ಕಾಣುವೆನು ಧನಂಜಯ ಪರಮಾತ್ಮ ಅಂತೂ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥೆಯನ್ನಾಗಿ ಮಾಡಿಕೊಂಡೆಯಲ್ಲ ಭಕ್ತರ ಭಕ್ತರು ಇಚ್ಛೆಯಂತೆ ನಡೆದುಕೊಳ್ಳುವುದೇ ನನ್ನ ಧರ್ಮ ಪರಮಾತ್ಮ ಈ ನಿಮ್ಮ ನುಡಿಗಳಿಂದ ಧನ್ಯನಾದನಾ ಧನ್ಯನಾದನಾ ಧನ್ಯನಾಧನಾ ಅರಿಯ ಧನ್ಯನಾಥನ ಧನ್ಯನಾ ಅರ್ಜುನ ಇಲ್ಲಿ ನಡೆದ ಕಾರ್ಯ ಅರ್ಜುನ ಪರಮಾತ್ಮ ಇಲ್ಲಿ ನಡೆದ ಕಾರ್ಯವನ್ನು ಧರ್ಮಾದಿಗಳಾದ ಆ ಧರ್ಮಾದಿಗಳಿಗೆ ತಿಳಿಸು ಆಜ್ಞೆ ಮಾಧವ ಹೊರಡನೇ